ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಒಂದು 1 ಲಕ್ಷ ಬಜೆಟಲ್ಲಿ ಒಂದು Chevrolet ಅವಿಯೋ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವೀಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕಾಣಿಸೋದಿಲ್ಲ ವೀಕ್ಷಕರೇ. ಹಾಗಾಗಿ ನೀವೇನು ಮಾಡ್ಬೇಕಂದ್ರೆ ಯೂಟ್ಯೂಬಿಗೆ ಬಂದುಬಿಟ್ಟು Raj FORT Fort City, Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ ವೀಕ್ಷಕರೇ. ಆ ಚಾನಲಲ್ಲಿ ನೀವು ಸರ್ಚ್ ಮಾಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವ್ರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಹಾಗಾದ್ರೆ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ.
ಓಕೆ, ಹೇಳಿ ಸರ್, ಯಾವ್ದು ಗಾಡಿ ಅದು?
ಇದು Chevrolet aveo sir ಇದು.
ಓಕೆ, ಡೀಸೆಲ್ ಪೆಟ್ರೋಲಾ?
ಇದು ಪೆಟ್ರೋಲ್ ಸರ ಇದು.
ಓಕೆ, ಯಾವ ಮಾಡಲ್ ಸರ್ ಇದು?
ಇದು 2007 ಮ್ಯಾನುಫ್ಯಾಕ್ಚರ್ ಸರ, 2008 ರಿಜಿಸ್ಟ್ರೇಷನ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಇದು ನಾಲ್ಕನೇ ಓನರ್ ಸರ ಇದು, ತಗೊಂಡ್ರೆ ಐದನೇ ಓನರ್.
ಅಂದರೆ ನಿಮ್ಮ ಹೆಸರಲ್ಲಿದೆಯಾ ನಾಲ್ಕನೇ ಓನರಲ್ಲಿ?
ಹಾಂ, ನಮ್ಮ ಹೆಸರಲ್ಲೇ ಇದೆ ಸರ್.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ಮುಟ್ಟಿದೆ ಸರ್?
ಹಾಂ, ಡಾಕ್ಯುಮೆಂಟ್ಸ್ FC insurance cancel ಆಗಿದೆ ಸರ್ ಅದು.
ಹ್ಞೂ.
ಅದನ್ನೊಂದು ಮಾಡಿಸ್ಕೋಬೇಕು ತಗೊಂಡನು.
FC due ಆಗಿ ಎಷ್ಟು ದಿನ ಆಯಿತು?
FC due ಆಗಿ ಒಂದು 8 ತಿಂಗಳು ಆಯ್ತೇನು ಸರ್ ಅದು.
8 ತಿಂಗಳಾಗಿದೆಯಾ?
8, ಹಾಂ, 9 ತಿಂಗಳು ಆಯ್ತು ಸರ್. ಒಂದು ವರ್ಷ ಲೆಕ್ಕ ಸರ್ ಅದು.
ಓಕೆ. ಹ್ಞೂ ಹ್ಞೂ ಈಗೇನು ತೊಗೊಳೋರು ನೀವೇ ಮಾಡಿಸ್ಕೊಡ್ತೀರಾ ಏನು ತೊಗೊಂಡವ್ರು ಮಾಡಿಸ್ಕೊಂಬೇಕಾ?
ಈಗ ತಗೊಂಡಾರೆ ಮಾಡ್ಸ್ಕೋಬೇಕು ಸರ್, ಹಂಗಾಗಿ ನಾನು ಮಾಡ್ಸಕ್ಕೆ ಹೋಗಿಲ್ಲ.
ಹ್ಞೂ.
ತಗೊಂಡಾರೆ ಮಾಡ್ಸ್ಕೋಬೇಕು ಸರ್.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡಿಯಲ್ಲಿ?
ಟೈರೆಲ್ಲ ಚೆನ್ನಾಗಿದಾವೆ ಸರ್, ಇನ್ನೂ ಒಂದು 70% ನಾಲ್ಕು ಹಾಗೆ ಇದಾವೆ ಸರ್.
ಹ್ಞೂ.
ಸ್ಟೆಪ್ನಿನೂ ಹಾಗೆ ಇದೆ.
ಓಕೆ, ಪೆಟ್ರೋಲ್ ಏನು ಮೈಲೇಜ್ ಬರುತ್ತೆ ರೀ ಗಾಡಿ?
ಪೆಟ್ರೋಲ್ 16 ಬರ್ತದೆ ಸರ್ ಅದು.
ಹ್ಞೂ, ಒಂದು 15 16 ಬರುತ್ತೆ.
ಹಾಂ, ಬರ್ತದೆ ಸರ್.
ಓಕೆ, ಒಳಗಡೆ ಇಂಟೀರಿಯರ್ಸ್ ಎಲ್ಲ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್. ಅದು ಒಂದು ಸ್ವಲ್ಪ ಪವರ್ ವಿಂಡೋ ಸ್ವಿಚ್ಗಳು ಫೋರು ಇದಾಗಿದೆ, ಒಂದು ಸ್ವಲ್ಪ ಮಳೇಲಿ ನಿಲ್ಲಿಸಿದ್ದೆ ನಾನು, ಅದಕ್ಕೆ ಅದು ಸ್ಟ್ರಕ್ ಆಗಿದಾವೆ ಫೋರ್ ವಿಂಡೋ.
ಹ್ಞೂ
ಆಮೇಲೆ ಮುಂದಿಂದು ಒಂದು ಗ್ಲಾಸು ಇದಾಗಿದೆ, ಅದು ಮೊನ್ನೆ ಒಂದು ವಾರದ ಹಿಂದೆ ಅದು ತೆಂಗಿನ ಮರ ಹ್ಯಾಡ ಬಿದ್ದು ಒಂದು ಸ್ವಲ್ಪ ಸ್ಟ್ರಕ್ ಆಗಿದೆ, ಅದು ಒಂದು ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ.
ಹ್ಞೂ
ಹ್ಞೂ, ಅಷ್ಟೇ ಸರ್, ಬಿಟ್ಟರೆ ಮತ್ತೇನಿಲ್ಲ.
ಹ್ಞೂ
ಒಟ್ಟೊಂದು 30-40,000 ರೂಪಾಯಿ ಖರ್ಚೈತೆ ಸರ್ ಅದು.
ಹ್ಞೂ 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 ಹ್ಞೂ.
ಎಲ್ಲ ಸೇರಿದ್ರೆ ಒಂದು 35-40 ಸಾವಿರ ರೂಪಾಯಿ ಲೆಕ್ಕ ಸರ್ ಅದು.
ಓಕೆ, ಅಂದರೆ ಏನಾದರೂ ಬಾಡಿ ಕೆಲಸ ಏನಾದರೂ ಇದೆಯಾ?
ಹ್ಞೂ, ಏನಿಲ್ಲ ಸರ್, ಏನಿಲ್ಲ, ಬಾಡಿ ಕೆಲಸ ಏನಿಲ್ಲ ಸರ್.
ಹ್ಞೂ ಹ್ಞೂ ಇಂಜಿನ್ ಕೆಲಸನೂ ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ.
ಹ್ಞೂ
ರನ್ ಇದೆ ಸರ್, ರನ್ ಇದೆ.
ಹ್ಞೂ.
ಅದೇ ಸರ್, ಒಂದು 40,000 ರೂಪಾಯಿ ಖರ್ಚು ಆಕತ್ತೆ ಸರ್, ಎಲ್ಲ FC insurance ಅದು ಇದು ಅಂತ ಹಾಳು ಮೂಳು.
ಹಾಂ ಹಾಂ ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಸೊರಬ ತಾಲೂಕು, shivamogga ಜಿಲ್ಲಾ, ತತ್ತೂರು ಅಂತ ಸರ್ ಇದು.
ಹ್ಞೂ, ಎಷ್ಟು ದೂರ ಆಗುತ್ತೆ ಸೊರಬದಿಂದ?
ಸೊರಬದಿಂದ ಒಂದು 25 ಕಿಲೋಮೀಟ್ರ್ ಸರ್, 25-30 ಕಿಲೋಮೀಟ್ರ್.
ಹಾಂ, ಓಕೆ ಸರ್, ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ 1.10 ಹೇಳ್ತೇನೆ ಸರ, ಹೆಚ್ಚು ಕಮ್ಮಿ ನಿಮ್ಮ ಇದರಿಂದ ಬಂದು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ ಸರ.
1,10,000 ಹೇಳ್ತಿದ್ದೀರಾ. FC ಇನ್ಸೂರೆನ್ಸ್ ಎರಡು ಅವರೇ ಮಾಡಿಸ್ಕೊಬೇಕು.
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ನೀವು ಬಂದಾಗ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಆಯ್ತು ಸರ್, ನಿಮ್ಮ ಚಾನಲಿಂದ ಬಂದರೆ ಇನ್ನೂ ಒಂದು 10-15 ಸಾವಿರ ರೂಪಾಯಿ ಖರ್ಚು ಇದು ಮಾಡಿಕೊಡ್ತೇನೆ.
ಹ್ಞೂ.
ಹ್ಞೂ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ ಸರ್, ಇದನ್ನ ಹಾಕಿರಲಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋಂಥವ್ರಿಗೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕಾಣಿಸೋದಿಲ್ಲ. ಹಾಗಾಗಿ ನೀವು ಯೂಟ್ಯೂಬಿಗೆ ಬಂದುಬಿಟ್ಟು Raj FORT Fort City, Raj Fort City ಅಂತೇಳಿ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಿಗುತ್ತೆ. ಆ ಚಾನಲಲ್ಲಿ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಎರಡು ಸಿಗುತ್ತೆ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನೀವು ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಬರೀ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರ್ಗೆ ಫೋಟೋಸ್ ಕಳಿಸಿ, ಆಮೇಲೆ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅಂತ ಕೇಳ್ಬೋದು.